ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನ್ಮದಿನ ಸೆ.17ರಿಂದ ಮಹಾತ್ಮ ಗಾಂಧಿ ಜನ್ಮದಿನ ಅ.2ರವರೆಗೆ ದೇಶಾದ್ಯಂತ ಸೇವಾ ಪಾಕ್ಷಿಕ ಅಭಿಯಾನ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಹೇಳಿದರು. ಪಟ್ಟಣದ ಶಾಸಕರ ನಿವಾಸದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಸೇವಾ ಪಾಕ್ಷಿಕ ಅಭಿಯಾನದಲ್ಲಿ ಮಾತನಾಡಿದ ಅವರು, ರಕ್ತದಾನ ಶಿಬಿರ, ಸ್ವಚ್ಛತಾ ಅಭಿಯಾನ, ವಿಕಸಿತ ಭಾರತದ ಚಿತ್ರಕಲೆ ಸ್ಪರ್ಧೆ, ಆರೋಗ್ಯ ಶಿಬಿರ, ಪ್ರದರ್ಶನಿ ಹಾಗೂ ಬೌದ್ಧಿಕ ಸಮ್ಮೇಳನ, ಮೋದಿ ವಿಕಾಸ ಮ್ಯಾರಥಾನ್, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಜನ್ಮದಿನ, ಮಹಾತ್ಮ ಗಾಂಧಿ ಜನ್ಮದಿನ ಆಚರಿಸಬೇಕು. ನಮ್ಮ ಪಕ್ಷ ಕೇವಲ ರಾಜಕೀಯ ಅಧಿಕಾರಕ್ಕಾಗಿ ಕೆಲಸ ಮಾಡುವುದಿಲ್ಲ, ಬದಲಾಗಿ ಸಮಾಜದ ಸರ್ವರ ಏಳಿಗೆಗಾಗಿ ಸದಾಕಾಲ ಸೇವೆ ಮಾಡುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಶೋಕ್ ಪಾಟೀಲ್, ವಿಜಯಕುಮಾರ್ ಚೆಂಗ್ಟೆ, ಶರಣಪ್ಪ ತಳವಾರ್, ಶಿವರಾಜ್ ಪಾಟೀಲ್, ನಾಗಪ್ಪ ಕೋಳಿ, ವೀರು ರಾಯಕೋಡ್, ಸಂತೋಷ್ ಗಡಂತಿ, ರಾಮರೆಡ್ಡಿ ಪಾಟೀಲ್, ರಮೇಶ್ ಪಟ್ಶೆಟ್ಟಿ ಐನಾಪುರ್, ರೇವಪ್ಪ ಉಪ್ಪಿನ್, ಕೆಎಂ ಬಾರಿ, ಗೋಪಾಲರಾವ್ ಕಟ್ಟಿಮನಿ, ಶ್ರೀಮಂತ್ ಕಟ್ಟಿಮನಿ, ಭೀಮಶೆಟ್ಟಿ ಮುರುಡಾ, ಗಿರಿರಾಜ್ ನಾಟಿಕರ್, ಅಭಿಷೇಕ್ ಮಲಕ್ನೂರ್, ರಾಮು ರಾಥೋಡ್, ಅಶೋಕ್ ಚೌಹಾಣ್ ಇತರರು ಉಪಸ್ಥಿತರಿದ್ದರು.
ಸೇವಾ ಪಾಕ್ಷಿಕ ಏನಿತ್ತು ಇದೇ ತರ ಮಾಡಿದ್ವಿ. ಈ ಬಾರಿನೂ ನಾವು ಮಾಡ್ಬೇಕು. ಯಾಕಂದ್ರೆ ನಮ್ಮ ಪಕ್ಷಕ್ಕಾಗಿ ಒಂದು ಹೆಮ್ಮೆ ಪುತ್ರ, ದೇಶಕ್ಕಾಗಿ ಹೆಮ್ಮೆ ಪುತ್ರ ಯಾರಾದ್ರೂ ನರೇಂದ್ರ ಮೋದಿ ಅಂತ ನಾವೆಲ್ಲರಿಗೂ ಗೊತ್ತಿದೆ. ಅವ್ರು ಎಷ್ಟೆಷ್ಟು ಬಲಿದಾನ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ನಮ್ಗೆಲ್ಲ ಗೊತ್ತು. ಇಲ್ಲಿವರೆಗೂ ಅವರು ಪ್ರಧಾನಮಂತ್ರಿ ಯಾವಾಗಿಂದ ಆಗಿದ್ದಾರೆ, ಇಲ್ಲಿವರೆಗೂ ಒಂದು ಸಾರಿ ರೆಸ್ಟ್ ತಗೊಂಡಿಲ್ಲ, ಲೀವ್ ತಗೊಂಡಿಲ್ಲ. ಮತ್ತೆ ಸಾಕಷ್ಟು ಜನ ಅವ್ರ ಬಗ್ಗೆ ಟೀಕೆ ಮಾಡ್ತಿದ್ರು, ಕಾಂಗ್ರೆಸ್ ಅವರು, ವಿರೋಧ ಪಕ್ಷದವರು, ಕೆಲವರು ಹಂಗೆ ಟೀಕೆ ಮಾಡ್ತಾ ಮಾಡ್ತಾ ಇವಾಗ ನೀವು ಗೊತ್ತು, ಬಿಹಾರಲ್ಲಿ ಎಲೆಕ್ಷನ್ ರ್ಯಾಲಿಯಲ್ಲಿ ಅವ್ರ ತಾಯಿ ಬಗ್ಗೆನೂ ಟೀಕೆ ಮಾಡಿದ್ರು. ಇಂಥ ಒಂದು ಏನು ಕಲ್ಚರ್ ಅಂತೀವಲ್ಲ, ಕಾಂಗ್ರೆಸ್ ಕಲ್ಚರ್, ಕಾಂಗ್ರೆಸ್ ಮತ್ತೆ ಅದು ಕಲ್ಚರ್. ಅದಕ್ಕೆ ನಾವು ನರೇಂದ್ರ ಮೋದಿಜಿ ಅವರಿಗೆ ಏನಾದ್ರು ಅವ್ರ ಮೆಚ್ಚುಗೆ, ಅವ್ರು ಕೆಲಸ ಮಾಡಿದ ಒಂದು ರೀತಿ ಅವ್ರು ತೋರಿಸ್ಬೇಕಿದ್ರೆ, ಮೆಚ್ಚುಗೆ ತೋರಿಸ್ಬೇಕಿದ್ರೆ ಇದೊಂದು ಈ ಕಾರ್ಯಕ್ರಮದ ಒಂದು ಭಾಗಿಯಾಗ್ತದೆ. ಭಾರತಕ್ಕೆ, ನಮ್ಮ ದೇಶಕ್ಕೆ ಇನ್ನೂ ತುಳಿಬೇಕು ಅಂತ USA Donald Trump ಅವರು ಸಾಕಷ್ಟು ಪ್ರಯತ್ನ ಮಾಡಿದ್ರು. ಏನೇನೋ ಬ್ಲಾಕ್ ಮೇಲ್ ಟ್ಯಾಕ್ಟಿಕ್ಸ್ ಮಾಡಿದ್ರು. ಆರ್ಥಿಕತೆ ಇನ್ನೂ ಕುಸಿದು ಹೋಗುತ್ತೆ ಅಂತ ಒಂದು ಆ ವಿಚಾರದಲ್ಲಿ ನಮ್ಮ ಭಾರತಕ್ಕೆ ತುಂಬಾ ಸಾಕಷ್ಟು ಏನೇನೋ ಮಾಡಿದ್ರು, ಕುತಂತ್ರಗಳು ಮಾಡಿದ್ರು. ಆದ್ರೂ ಕೂಡ ನರೇಂದ್ರ ಮೋದಿಜಿಯವರು ಇಲ್ಲ, ಯಾವಾಗ ದೇಶಕ್ಕೆ ಏನು ಒಳ್ಳೇದಾಗುತ್ತೆ, ದೇಶದ ಹಿತದೃಷ್ಟಿ ಕಾಪಾಡಬೇಕಾದ್ರೆ ಏನ್ ಮಾಡ್ಬೇಕು ನಾವು ಮಾಡಕ್ಕೆ ಸಿದ್ಧರಿದ್ದೀವಿ ಅಂತ ಅವರು ರಷ್ಯಾ ಮತ್ತೆ ಚೈನಾದ ಜೊತೆನೂ ಮಾತಾಡಿ ನಮ್ಮ ದೇಶಕ್ಕೆ ಇನ್ನೂ ಒಳ್ಳೆ ಎಕನಾಮಿ ಇನ್ನೂ ಡೆವಲಪ್ ಆಗ್ಬೇಕು, ಡಿಫೆನ್ಸ್ ಸಿಸ್ಟಮ್ ಇನ್ನೂ ಸರಿಯಾಗಿ ಆಗ್ಬೇಕು ಅಂತ ವಿಚಾರ ಮಾಡಿ ಆ ಥರ ವಿಚಾರ ಮಾಡಿ USA ಅಮೆರಿಕಾಗೂ ಕೂಡಿಸಿದ್ರು. ಅದು ನಮ್ಮ ನರೇಂದ್ರ ಮೋದಿಜಿ ಅವರದ ತಾಕತ್. ನರೇಂದ್ರ ಮೋದಿಜಿ ಅವರಿಗೆ ತಾಕತ್ ಕೊಟ್ಟವ್ರು ಯಾರು? ತಾವೆಲ್ಲ, ನಾವೆಲ್ಲ ಕಾರ್ಯಕರ್ತರು. ಅದಕ್ಕೆ ನಾವೆಲ್ಲ ಇನ್ನೂ ಒಂದಾದ್ರೆ, ಒಂದು ವಿಚಾರಧಾರೆ ನಾವು ನಡ್ಕೊಂಡ್ರೆ ಖಂಡಿತವಾಗಿ ದೇಶಕ್ಕೆ ಭವಿಷ್ಯ ಇನ್ನೂ ಉಜ್ವಲ ಆಗುತ್ತೆ. ನಿಮ್ಗೆ ಗೊತ್ತು, ಸಾಕಷ್ಟು ಕುತಂತ್ರಗಳು ನಡೀತಾ ಇದೆ ಇಡೀ ಪ್ರಪಂಚದಲ್ಲಿ, ಬರೀ ನಮ್ಮ ದೇಶದಲ್ಲಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ. ಈಗಾಗಲೇ ನಿಮ್ಗೆ ಗೊತ್ತು, ಬಾಂಗ್ಲಾದೇಶ ಆಯ್ತು, ಅಲ್ಲೂ ಅಸ್ತವ್ಯಸ್ತ ಆಯ್ತು. ನೇಪಾಳ, ಶ್ರೀಲಂಕಾ, ಅದಕ್ಕಿಂತ ಮೊದಲು ಶ್ರೀಲಂಕಾ ಆಗಿತ್ತು. ಶ್ರೀಲಂಕಾ, ಬಾಂಗ್ಲಾದೇಶ್, ನೇಪಾಳ, ಫ್ರಾನ್ಸ್, ಇಂಗ್ಲೆಂಡ್ ಎಲ್ಲ ಆಗ್ತಾ ಇದೆ. ಅದಕ್ಕೆ ನಮ್ದು ಏನು ವಿಚಾರಧಾರೆ, ನಮ್ಮ ಪಕ್ಷದ ಏನು ವಿಚಾರಧಾರೆ ಇದೆ, ದೇಶ ಮೊದಲು, ಎಲ್ಲರಿಗಿಂತ ಮೊದಲು ದೇಶ. ನಾವು ದೇಶಕ್ಕಾಗಿ ಏನ್ ಸರಿ ಇದೆ ಅದನ್ನ ನಾವು ಮಾಡಲೇಬೇಕು. ಇಲ್ಲಿ ನಮ್ಮ ದೇಶದಲ್ಲಿ ಹಿಂದೂ ಇದ್ದಾರೆ, ಮುಸ್ಲಿಂ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಜೈನ್ ಇದ್ದಾರೆ, ಸಿಖ್ ಇದ್ದಾರೆ, ಎಲ್ಲ ಕಮ್ಯುನಿಟಿ ಇದ್ದಾರೆ. ನಾವೆಲ್ಲ ಒಂದೇ ಭಾವನೆ, ಒಂದೇ ನಮ್ಮ ದೇಶ. ಯಾರೇ ರಿಲಿಜನ್ಗಿಂತ ಮೊದಲು ನಮ್ಮ ದೇಶ ಅಂತ ನಾವು ಭಾವನೆ ಇರಬೇಕು. ಅವ್ರು ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ದೇಶ ಪ್ರೇಮಿ ಫಸ್ಟ್ ಆಗಿರ್ಬೇಕು. ಅದು ನಮ್ಮ ಸಿದ್ಧಾಂತ.